ಅದಕ್ಕೆ what is a man profited he gain the world and lose his own soul? ಏನು ಗಳಿಸ್ದಂಗಾಯ್ತು ರೀ? ಏನು ಗಳಿಸ್ದಂಗಾಯ್ತು? ನಾ ಯಾರು ನನಗೆ ಗೊತ್ತಿಲ್ಲ ಅಂದ್ರೆ ನಾವು ಏನು ಗಳಿಸ್ದಂಗಾಯ್ತು? What is a man profited if he gained the whole world? ಇಡೀ ಜಗತ್ತನ್ನೇ ಗೆದ್ದ, ಬರ್ತಾವೇನು? ಅಲೆಕ್ಸಾಂಡರ ಇಡೀ ವಿಶ್ವವನ್ನೇ ಗೆದ್ದ, ಇಡೀ ಜಗತ್ತನ್ನೇ ಗೆದ್ದ, ಅಪಾರ ಸಂಪತ್ತಿನ ಒಡೆಯ. ಸಾಯೋ ಕಾಲಕ್ಕೆ ಮಂತ್ರಿ ಕರೆದ ಹೇಳ್ತಾನೆ, ನೆನಪಿಡ್ರಿ, ಮಂತ್ರಿ ಕರೆದ ಹೇಳ್ತಾನೆ, ಏನು, ನಾ ಸತ್ತ ಮೇಲೆ ನಮ್ಮ ಧರ್ಮದಂತೆ ಮಣ್ಣು ಮಾಡಬೇಡ್ರಿ. ಕ್ರಿಶ್ಚಿಯನ್ ಇಸ್ಲಾಂ ಧರ್ಮದಲ್ಲಿ ಸಣ್ಣ ಏಣಿ ಮೇಲೆ ನಿಚ್ಚುಣಿಕ ಮೇಲೆ ಹಾಕಿ ಪೂರಾ ಪ್ಯಾಕ್ ಮಾಡ್ತಾರೆ ನೋಡ್ರಿ ಇಲ್ಲಿ ನೀವು, ಪೂರಾ ಪ್ಯಾಕ್ ಮಾಡಿ ಏನು ಹೊರಗೆ ಬಿಡಂಗಿಲ್ಲ. ಅವ ಹೇಳ್ತಾನೆ, when I will die, obey my orders. ನಾ ಎಂದು ಸಾಯ್ತೇನೆ, ನನ್ನ ಆಜ್ಞೆ ಪರಿಪಾಲನೆ ಮಾಡ್ಬೇಕು ನೀವೆಲ್ಲ. ಏನು ಅಂತ ಕೇಳಿದ್ರೆ, ನಾ ಸತ್ತ ಬಳಿಕ ನನ್ನ ಎರಡು ಕೈಯ ಹೆಣದ ಹೊರಗಿರ್ಬೇಕು, ಶರೀರ ಸುತ್ತರಿ ಕೈ ಹೊರಗಿರ್ಲಿ. ಅವರೆಲ್ಲರೂ ಅಂದ್ರೆ, ಏನ್ರಿ ನಮ್ಮ ಧರ್ಮದಾಗ ಹಂಗಿಲ್ಲ, ಪೂರಾ ಪ್ಯಾಕ್ ಮಾಡ್ಬೇಕು, ಕೈ ಹೊರಗೆ ಬಿಡು ಅಂತೀರಿ ಅಲ್ಲ, ಹಿಂಗೆ ಯಾಕೆ ಮಾಡ್ತೀರಿ? ಏ ಇಲ್ಲ ಇಲ್ಲ, ಧರ್ಮ ವಿರುದ್ಧ ಆಗಲಿ, ನಾನು ಧರ್ಮ ವಿರುದ್ಧ ನಡಿತೀನಿ ಬರೋದು ಜಗತ್ತಿಗೆ ಗೊತ್ತಾಗಲಿ. ಏನ್ರಿ ಅದು ಜಗತ್ತಿಗೆ ಗೊತ್ತಾಗೋದು ಅಂದ. ಇಡೀ ಜಗತ್ತನ್ನೇ ಸೋಲಿಸಿದ ಸಕಲ ಸಂಪತ್ತನ್ನು ತನ್ನ ಊರೊಳಗೆ ತಂದು ಇಟ್ಟುಕೊಂಡಂತ ಅಲೆಕ್ಸಾಂಡರ ಸಾಯುವಾಗ ಅವನ ಎರಡು ಕೈ ಖಾಲಿ ಇದ್ದು ಅಂತ ಗೊತ್ತಾಗಲಿ ಜನರಿಗೆ, ಯಾವುದು ತನ್ನ ಜೊತೆಗೆ ಬರುವುದಲ್ಲ, ಜನರಿಗೆ ಗೊತ್ತಾಗಲಿ. ಎಷ್ಟು ಜನರನ್ನು ಕೊಂದೆ, ಎಷ್ಟು ಜನರ ಅಪಹರಣ ಮಾಡಿದೆ, ಇಷ್ಟೆಲ್ಲ ಮಾಡಿ ಹಾಳು ಗಳಿಸಿದ ಸಂಪತ್ತು ಜಬ್ ಜಾಯೇಗ ಖಾಲಿ ಹಾತ್ ಜಾಯೇಗ. ಯಾವಾಗ ಸಾಯ್ತೀನಿ ಎರಡು ಕೈ ಖಾಲಿ ಇರ್ತಾವ, ನಮ್ಮ ಜೊತೆಗೆ ಬರ್ತಕ್ಕಂಥದ್ದು ಪುಣ್ಯ ಪಾಪ, ಒಳ್ಳೆಯವರು ಕೆಟ್ಟವರು, ಇವೆರಡೇ ಬರ್ತಾವೆ. ಈ ಸಂಪತ್ತು, ಈ ರೊಕ್ಕ ರೂಪಾಯಿ ಯಾವುದು ಬರಂಗಿಲ್ಲ. ನಾ ಎಷ್ಟು ಜನರನ್ನು ಕೊಂದೆ ಈ ಸಂಪತ್ತಿನ ಸಲುವಾಗಿ, ಎಷ್ಟು ರಾಜ್ಯರನ್ನು ಕೊಂದೆ ಈ ಸಂಪತ್ತಿನ ಸಲುವಾಗಿ, ಪರಂತು ಖಾಲಿ ಹಾತ ಜಾಯೇಗ. ಸಾಯುವಾಗ ಕೈ ಖಾಲಿ ಇರ್ತಾವ, ಯಾರು ಒಯ್ಯಂಗಿಲ್ಲಪ್ಪ. ಬರ್ತಾವ ಎರಡೇ, ಪುಣ್ಯ ಪಾಪ.
ನಮ್ಮ ಜೊತೆಗೆ ಬರ್ತಕ್ಕಂಥ ಒಂದು ಪುಣ್ಯ ಬರ್ತದೆ. ಕರ್ಮಾನು ಗಚ್ಛತಿ ಜೀವ ಏಕಃ. ಸಾತ್ವವಾಗಿ ನಮ್ಮ ಜೊತೆಗೆ ಯಾರು ನಮ್ಮ ಕರ್ಮ ನಮ್ಮ ಜೊತೆಗೆ ಬರ್ತದೆ, ಪುಣ್ಯ ಪಾಪ ಅವೇ ನಮ್ಮ ಜೊತೆಗೆ ಬರ್ತಾವ, ಯಾವ ಬರಂಗಿಲ್ಲ ಪುಣ್ಯಾತ್ಮರೇ. ಅದಕ್ಕೆ ಜೀವನದಲ್ಲಿ ಮನುಷ್ಯ ಏನ್ ಮಾಡಪ್ಪ, ಪುಣ್ಯವನ್ನೇ ಮಾಡ. ಶಾಸ್ತ್ರ ಹೇಳ್ತು, ದುರಿತ ಕರ್ಮವನ್ನು ಅಲ್ಲದಿರು, ನಿಜಗುಂಡು ಬರೋದು ಪಾಪ ಮಾಡಕ್ ಹೋಗಬೇಡ, ಪುಣ್ಯ ಕರ್ಮವನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಕ್ಕೆ ಅದೇ ನಿನ್ನ ಜೊತೆಗೆ ಬರ್ತದೆ. ಯಾರು ನಿನ್ನ ಜೊತೆಗೆ ಬರ್ತಕ್ಕಂಥವರಲ್ಲ. ಯಾರು ತಂದೆ ತಾಯಿ ಗಳಿಸಿದ ರೊಕ್ಕ ಯಾರು ಬರಂಗಿಲ್ಲ, ಅದು ಒಂದೇ ಬರ್ತದೆ. ಯಾವುದು? ನೀ ಮಾಡಿದ ಪುಣ್ಯ ಬರ್ತದೆ ಅಂತ ತಿಳ್ಕೊಂಡು ಮಹಾನುಭಾವರು ನಮ್ಗೆ ಧರ್ಮವನ್ನು ಆಚರಿಸಲಿಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ. ಅದನ್ನ ಜೀವನದಲ್ಲಿ ನಾವು ಧರ್ಮವನ್ನು ಆಚರಿಸಬೇಕು. ಮನುಷ್ಯನಿಗೆ ಪಶುವಿಗೂ ಮನುಷ್ಯನಿಗೂ ಭೇದವನ್ನು ಉಸರಬಾರದು. ದನಕ್ಕ ಮನುಷ್ಯರಿಗೆ ಏನು ಭೇದದ? ದನ ಅಂತ ಅದಕ್ಕೆ ಯಾಕಂತೀರಿ, ಮನುಷ್ಯ ಅಂತ ಇವ್ರಿಗೆ ಯಾಕಂತೀರಿ? ಪಲಂಗ್ ಮೇಲೆ ಮಕ್ಕೊಂಡ್ರ ಮನುಷ್ಯರ, ಅರ್ಬಿ ಉಟ್ಕೊಂಡ್ರ ಮನುಷ್ಯರ, ಅರ್ಬಿ ಉಟ್ಕೊಂಡ್ರ ಪಲ್ಲಂಗ್ ಮೇಲೆ ಇದ್ರ ಮನುಷ್ಯ ಅನ್ನಂಗಿಲ್ಲ. ಕ್ಲಾತ್ ಸೆಂಟರ್ ಇರ್ತವಲ್ರಿ, ದೊಡ್ಡ ದೊಡ್ಡ ಅರ್ಬಿ ವ್ಯಾಪಾರ ಅಂಗಡಿ ಮುಂದೆ ಇರ್ತಾವ ನೋಡ್ರಿ ಇಲ್ಲಿ. ಹೆಂಗ ಪ್ಯಾಂಟ್ ಹಾಕಿ ಇಟ್ಟಿರ್ತಾರ, ಸೀರೆ ಉಡ್ಸಿ ಇಟ್ಟಿರ್ತಾರ, ಅವ್ ಮನುಷ್ಯರೇನ್ರಿ? ಹೋಗಿ ಕೇಳಿರೇನು ಈ ಪೋರಿ ಯಾವ್ರದಕ್ಕೆ ಕೊಡ್ತೀರೇನಂತ, ಈ ಪಾರಿ ಯಾವ್ರ ನಮ್ಮ ಪೋರಿ ಕೇಳಿರಿ? ಅರೆ ಅರ್ಬಿ ಉಟ್ಕೊಂಡು ಮಾತ್ರಕ್ಕೆ ಯಾವ್ದು ಪೋರ ಪೋರಿ ಆಗಂಗಿಲ್ರಿ. ಗುಣ ಬೇಕು ಮನುಷ್ಯನಿಗೆ. ಗುಣವೇ ಭೂಷಣವಲ್ಲದೆ ಮಣಿಹೇಮಾದಿಗಳು ಭೂಷಣವಲ್ಲವೋ, ಮನುಷ್ಯನಿಗೆ ಭೂಷಣ ಗುಣ ಅದ. ಅಕ್ಕ ಮಾದೇವಿ ಏನಿತ್ತು? ಬಂಗಾರ ತೆಗೆದು ಹೋದ್ಲು, ಮೈ ಮೇಲೆ ರೇಷ್ಮೆ ಬಟ್ಟೆ ತೆಗೆದು ಹೋದ್ಲು, ಹಾಕೊಂಡವ್ರ ಹೆಸರು ಅದೇನ, ಬಿಟ್ಟವ್ರ ಹೆಸರು ಅದ. ರಾಜ್ಯವನ್ನು ಬಿಟ್ಟು ಹೋದ್ಲು, ಆಕಿ ಅರ್ಬಿ ಹೊತ್ಕೊಳ್ಳಿಲ್ಲ. ಗುಣ, ಸದ್ಗುಣ, ವಿರತಿ, ವೈರಾಗ್ಯ, ಪರಮಾತ್ಮನ ಭಕ್ತಿ ಉಟ್ಕೊಂಡಿದ್ಲು ಆಕಿ. ಜಗತ್ತು ಸೂರ್ಯ ಚಂದ್ರ ಇರ್ತಕ್ಕ ಆಕಿ ನೆನೆಸ್ತದ. ಯಾಕೆ ಗುಣ ಇರ್ಬೇಕ್ರಿ, ಗುಣ ಇರ್ಬೇಕು. ದಾರಕ್ಕೂ ಗುಣ ಅಂತಾರ, ಗುಣಫಣಿ ಅಂದರೆ ತೋರಿಕೆಯಲ್ಲ. ಗುಣ ಅಂತ ದಾರಕ್ಕೂ ಗುಣ ಅಂತಾರೆ, ಸದ್ಗುಣಕ್ಕೂ ಗುಣ ಅಂತಾರೆ. ನಾವು ಬರೀ ಈ ದಾರದ ಅರ್ಬಿ ಹೊಚ್ಚುವ ಕಲ್ತೇವೆ ವಿನ ಗುಣದ ಅರ್ಬಿ ಹೊಚ್ಚುಕೊಳ್ಳಿಲ್ಲ ನಾವು ಯಾರು ಜಗತ್ತಿನೊಳಗೆ. ನಾವು ಮರ್ತೇವಿ. ಅವರು ಈ ಬಟ್ಟೆಯನ್ನು ಬಿಟ್ಲು, ಗುಣದ ಬಟ್ಟೆಯನ್ನು ಹೊತ್ತುಕೊಂಡು ತಿಳ್ಕೊಂಡು ಸೂರ್ಯ ಚಂದ್ರ ಇರ್ತನಕ ಆಕಿ ನೆನಪು ಮಾಡ್ತೇವೆ. ನಾವು 10,000 20,000 ಸೀರೆ ಉಟ್ಕೊಂಡಿದೀವಿ ಖರೆ, ಅರ್ಬಿ ತೊಟ್ಟಿದೀವಿ ಖರೆ, ನಮ್ಮ ಹೆಸರು ನಮ್ಮ ಹೊರಗೆ ಗೊತ್ತಿಲ್ಲ. ಹೆಂಗದ? ಈ ಅರ್ಬಿಗೆ ಹೆಸರು ಬರಂಗಿಲ್ಲವ, ಆ ಗುಣ ಹೆಸರು ಬರ್ತದೆ. ಅದಕ್ಕೆ ಮಹಾನುಭಾವರು ಗುಣವೇ ಭೂಷಣವಲ್ಲದೆ ಮಣಿಹೇಮಾದಿಗಳು ಭೂಷಣವಲ್ಲವು. ಬಂಗಾರ ಬೆಳ್ಳಿ ಇವು ಮನುಷ್ಯನ ಕಿಮ್ಮತ್ತು ಕೊಡಂಗಿಲ್ಲ, ಗುಣ ಕಿಮ್ಮತ್ತು ಕೊಡ್ತಾವೆ. ಯಾರ್ಯಾರ ಮಹಾತ್ಮರಾಗಿ ಹೋಗ್ಯಾರ, ಬಿಟ್ಟು ಹೋದವ್ರು ಬೆನ್ನು ಹತ್ತಿಲ್ಲ. ಸಿದ್ಧಾರೂಢ ಇದ್ದು ಬಿಟ್ಟು ಹೋದ್ರು 11 ದೇಶದ ರಾಜರ ಬೆನ್ನು ಹತ್ತಿದ್ರು. ಅಕ್ಕಲಕೋಟೆ ಅಂತ ರಾಣಿಯವರು ದಿನಂಪ್ರತಿ ಕಸ ಹೊಡಿತಿದ್ರು. ಸಿದ್ಧಾರೂಢ ಮಠದಾಗ ರಾಣಿ ಸಾಹೇಬರು ಕಸ ಹೊಡಿತಿದ್ರು.
ರಾಣಿ ಕಸ ಹೊಡೆಯುವಾಗ, ಅಕ್ಕಲ್ಕೋಟೆ ರಾಣಿ ಕಸ ಹೊಡೆಯುವಾಗ ಹೆಣ್ಮಗಳು ಓಡಿ ಬಂದಾಕಿ ನೌಕರ್, ಅಮ್ಮ ಅಮ್ಮ ತುಮಿ ನೌಕೋ ಬರೋ, ನೀ ಕರ್ತೆ, ನೀ ಝಾಡು ಮಾಡ್ತೆ, ತುಮಿ ನೌಕೋ, ಅಮ್ಮ ನೀ ಬೇಡ ನಾ ಹೊಡಿತೀನಿ ಅಂತ ಆಕಿ ಕೈಯಾಗ ಸೇವೆ ಮಾಡಕ್ಕೆ ಬಂದ್ರ ಆಕಿ ಅಂದ್ಲು, ಸೀರೆ ಹೊಲಸಾಕವ್ರಿ ಅವ್ವ, ನೀವು ಬೇಡ ನಾ ಮಾಡ್ತೀನಿ ಅಂತಂದ್ರೆ, ಏ ಹುಚ್ಚಿ, ಎಷ್ಟು ಜನ ಎಷ್ಟು ಈ ಸೀರೆ ಉಟ್ಟ ಹಳದಿನೋ ಅಪ್ಪನ ಸೇವಾ ಸಿಗ್ತದೆ ನಾ ಹುಚ್ಚಿ, ಸರಿ ನಾ ಹೊಡಿತೀನಿ ಕಸ ಅಂತ ಮುಸುರಿ ಬಳಿತೇರು, ಕಸ ತೊಳಿತೇರು ರಾಣಿಯರು, ರಾಜಕುಮಾರಿಗಳು ತೊಳಿತಿದ್ರಿ. ಆ ಭಾಗ್ಯ ಎಲ್ಲಿ ಬರ್ತದ್ರಿ ಅಂತ ಭಾಗ್ಯ? ಎಷ್ಟು ಜನ್ಮದ ಸೀರೆ ಹುಟ್ಟಿಯೋ, ಎಷ್ಟು ಜನ್ಮದ ಪ್ಯಾಂಟ್ ಹುಟ್ಟಿದೇವೋ, ಎಷ್ಟು ಜನ್ಮದಾಗ ಬಂಗಾರ ತೊಟ್ಟಿದೇವೋ, ಎಷ್ಟು ಜನ್ಮದಾಗ ಏನೇನೋ ಹುಟ್ಟಿದೇವೋ ಖರೆ, ಪರಂತು ಗುರುಭಕ್ತಿ, ಗುರು ಸೇವೆ, ಪರಮಾತ್ಮನ ಚಿಂತನೆ ಇದು ಸಿಗುದಿಲ್ಲಪ್ಪ. ಅನಂತ ಜನ್ಮ ಪುಣ್ಯ ಇದ್ದರೂ ಸಿಗ್ತದೆ. ಬಹುಶಃ ನಿಮ್ಗೆ ಅನಿಸ್ತಿರ್ಬೇಕು, ನೀವೆಲ್ಲ ಸಾಮಾನ್ಯ ಪುಣ್ಯವಂತರಲ್ಲ, ಶ್ರೀಮಂತರು ಇರಕ್ಕಿಲ್ಲ, ಪುಣ್ಯವಂತರಿದ್ದೀರಿ ಅಂತ ಇಲ್ಲಿ ಬಂದಿರಿ. ಪಾಪಿ ಮನುಷ್ಯನಿಗೆ ಈ ಕಡೆ ಬರಕ್ಕೆ ಸಾಧ್ಯ ಇಲ್ಲ. ಪಾಪ ದೇವೇ ಥಾಪ್ ಹಿಂದೆ ಹೇಳ್ಯಾರ, ಪಾಪ ಬರ್ಗುಡಂಗಿಲ್ಲ. ನೀವು ಬರ್ಬೇಕಂತ ಹೊಂಟ್ರು ಯಾವ ಗಂಟೆ ಬೀಳ್ತಾನ, ಕಾಕ ಎಲ್ಲಿ ನಡೆದೀವಿ ಪರವಾಗಿ ಬಾ ಚಾ ಕುಡೀನಿ ಬಾ, ಕರ್ಕೊಂಡು ನಿಂಗೆ ಚಾ ಕುಡಿಸಿ ಪಾರ್ವತಿ ಪತಿ ಹರ ಹರನಕ್ಕೆ ಬರ್ತಾನ ಅವ, ಇಲ್ಲಿ ಮುಗಿದಿರ್ತ ಬರ್ತಾನ, ಕೇಳ ಬಿಡಂಗಿಲ್ಲ. ಅದು ಪಾಪ ರೀ. ಯಾರಿಗಾರ ನಿಮ್ ಗಂಟೆ ಬೀಳಿಸ್ತವೆ? ನೀವು ಮನೆಗೆ ಬಾಗಿಲು ಹಚ್ಚಿ ಹೋಗ್ಬೇಕ, ಬಾಗಿಲು ಕಿವಿ ಹಾಕತಿ ಮುದ್ದಾಂ ಬರ್ತಾವ ಬೀಗರು, ಬೀಗರು ಬರ್ತಾರೆ. ನಡಿಯ ಪ್ರವಚನಕ್ಕೆ ಅನ್ನಕ್ ಬರಂಗಿಲ್ಲ, ಅವ್ರ ಮನಸ್ಸಿಲ್ಲ, ನಮಗೂ ಅವು ಕೇಳಂಗಿಲ್ಲ, ಅವು ಊರಾಗಿಲ್ಲ ಪಾಪ, ನಮಗೂ ಪಾಪದ ಹಾಕ್ತಾವ. ನಾವು ಅಲ್ಲೇ ಮನ್ಯಾಗ ಕುಂಡ್ರಬೇಕು, ಏನ್ ಮಾಡ್ಬೇಕು? ಬಂದಾರಂದ್ರೆ ಹೊಸದಾಗಿ ಬೀಗ್ರಿ, ಅವ್ರ ಮನೆಗೆ ಬಂದಾರ ಹೆಂಗ ಅನ್ಬೇಕ್ರಿ? ಕುಂಡ್ರಿ ಇಬ್ರು ಅಲ್ಲೇ ಮನ್ಯಾಗ ಕುಂಡ್ರೆ ಕುಣ್ಯಾಗಾರಿ, ಕುಂಡ್ರು ಕುಂಡ್ರು ಬರ್ಗುಡಂಗಿಲ್ರಿ ಪಾಪ, ಪಾಪ ಬರ್ಗುಡಂಗಿಲ್ಲ. ಇದೆಲ್ಲ ಪುಣ್ಯವಂತರ ಕೆಲಸ, ಹಂಗೆ ಕೆಲಸ ಅಲ್ಲ ಅದು. ಪುಣ್ಯವಂತರ ಕೆಲಸ, ಪಾಪಿ ಕೆಲಸ ಇದು ಅಲ್ಲ. ಅನೇಕ ಜನ್ಮ ಭಜನಾತ್ ಸ್ವವಿಚಾರಂ ಚಿಕೀರ್ಷತಿ. ಶಾಸ್ತ್ರ ಹೇಳ್ತ ಅನಂತ ಜನ್ಮ ಪುಣ್ಯ ಇದ್ರೆ ಮಹಾತ್ಮರು, ಸಂತರು, ಸತ್ಪುರುಷರು ಎರಡು ಮಾತು ಕಿವ್ಯಾಗ ಬೀಳ್ತಾವ. ಪಾಪಿ ಕಿವ್ಯಾಗ ಇಂಥ ಮಾತು ಬೀಳಂಗಿಲ್ರಿ, ಪಾಪ ಬೀಳಂಗಿಲ್ಲ. ಅದಕ್ಕೆ ಶಾಸ್ತ್ರ ಹೇಳ್ತದೆ, ಇದನ್ನ ಭಾಗ್ಯ ಅದ. ಈ ದಾರಿಗೆ ಬಂದೀರಿ, ಹೋಗ್ಬೇಕಂತೀರಿ, ಎದಕ್ಕರೆ ಬರ್ರಿ, ಹೆಂಗರೆ ಬರ್ರಿ, ಹೌದಲ್ರಿ, ಹೆಂಗರೆ ಬರ್ರಿ, ಬಂದವರಿಗೆ ಸಿಗ್ತದೆ, ಸಿಗ್ತದೆ. ಆ ಗದ್ಲ, ಆ ಸರ್ಕಾರಿ ಗದ್ದಲ ಆದಕ್ಕೆ ನಾವು ಸುಮ್ಮ ಅಂಗಡಿಗೆ ಹೋಗಿದ್ದು ನಮಗೂ ಹುಡ್ಕೊಂಡು ಹೋಗ್ತಾವ, ನೀವು ಇಲ್ಲಿ ಬಂದಿರಂತ. ನಾವೇನ್ ಇಲ್ರಿ ಸಾಹೇಬ್ರ, ನಾವು ಸ್ಟ್ರೈಕ್ದಾಗ ಬಂದಿಲ್ರಿ, ನೀವು ಇದ್ದೀಯಲ್ಲ ನಡಿ ಅಂತ ನಾವು. ಹಂಗೆ ನೋಡ್ರಿ, ನಾವೇನು ಸ್ಟ್ರೈಕ್ ಹೋಗಿಲ್ಲ ಕೇಳಿ, ನಾವು ಹೋಗಿದ್ದೇವೆ ಒಂದು ಕೆಲಸಕ್ಕೆ, ನಡಿ ಹೆಂಗ್ ಹಿಡ್ಕೊಂಡು ಹೋಗ್ತಾರೆ. ಹಂಗ ನೀವು ಮನಸ್ಸಿದ್ದರೆ ಬರ್ರಿ, ಮನಸ್ಸಿದ್ದರೆ ಬರ್ರಿ, ನಿಮ್ಗೆ ಎಲ್ಲರಿಗೂ ಸಿದ್ಧಾರೂಢ ಕರ್ಕೊಂಡು ಒಯ್ತಾನೆ. ಹೆಂಗಾರೆ ಬರ್ರಿ, ಬಂದವರಿಗೆ ಒಯ್ತಾನೆ ಸಿದ್ಧಾರೂಢ, ಯಾರಿಗೂ ಬಿಡಂಗಿಲ್ಲ ಅವ. ನಿಮ್ಗೆ ಎಲ್ಲರೂ ಧನ್ಯ ಮಾಡ್ತಾನೆ. ಪರಂತು ಇಷ್ಟೇ ಬರ್ಬೇಕು. ಬಂದ್ರಿ ಅಂದ್ರ ಎಂದಿಲ್ಲ ನಾಳೆ ಮನಸ್ಸು ಬರ್ತದ. ಊರಿಗೆ ಬಂದಕ್ಕೆ ನೀರಿಗೆ ಹೆಂಗ್ ಬರಂಗಿಲ್ಲ ಅಂತಾರಲ್ಲ, ಈಗೆಲ್ಲ ನೀರಿಗೆ ಹೋಗಂಗಿಲ್ಲ ಯಾರು, ಯಾಕೆ ಮನ್ಯಾಗ ನಳ ಬಂದಾವ. ಹಿಂದಕ್ಕೆ ಅಂತೀರಿ ಊರಿಗೆ ಬಂದಕ್ಕೆ ನೀರಿಗೆ ಹೆಂಗ್ ಬರಂಗಿಲ್ಲ ಅಂತ. ಹಂಗ ಎದಕರಿ ಬಂದಿರಲ್ಲ, ಕಟ್ ಕಡೆ ಪರಮಾತ್ಮ ಕಡೆ ಬರ್ತೀರಿ. ಎಂದಿಲ್ಲ ನಾಳೆ ಭಕ್ತಿ ನಿಮ್ಮಲ್ಲಿ ಹುಡ್ತದ, ಪ್ರೀತಿ ಹುಡ್ತದ, ನೀವು ಕೂಡ ಈ ದಾರಿಗೆ ಬರ್ತೀರಿ. ಪರಮಾತ್ಮನ ಕೃಪಾ, ಗುರುವಿನ ಕೃಪಾ ನಿಮ್ಮ ಮೇಲೂ ಹಾಕದ, ಇದು ನಿಶ್ಚಿತ ಅದ. ಬರೋರ್ಗೆ ಎಂದು ಸಿದ್ಧಾರೂಢ ಕೈ ಬಿಡಂಗಿಲ್ಲ. ಸಿದ್ಧಾರೂಢ ಬಹಳ ದೊಡ್ಡ ಮನುಷ್ಯ ಅದ, ನಿಮ್ಗೆ ಗೊತ್ತಿರ್ಬೇಕು. ಅವರಿಗೆ 90ರ ಮ್ಯಾಲ 100ಕ್ಕೆ ಸಮೀಪ ಇದ್ರವರು ಬಹಳ ಮುಪ್ಪಾದ ಕೂಡ ಚಿಡಿ ಇಳ್ಯಾಕ. ಈಗ ನನಗೂ ಹಿಡಿತಾರ ನೋಡ್ರಿ, ಇಲ್ಲ ಹಿಡಿತಾರೆ, ಇನ್ನು ಏರ್ತೀನಿ ಕರೆ ಹಿಡಿತಾರೆ ಬಿದ್ದಿಗೆದ್ದಾನ ಸ್ವಾಮಿ ಅಂತ. ಏನಪ್ಪಾ ಅಂತ ಕೇಳಿದ್ರೆ ಸಿದ್ಧಾರೂಢ ಮುಪ್ಪಿನ ವಯಸ್ಸಾದ ಕಾಲಕ್ಕೆ ಸಿದ್ಧಾರೂಢ ಕೈ ಹಿಡಿತೀರಂತ, ಕೈ ಹಿಡಿತಾರೆ, ಹಿಡಿತಾರ ರಟ್ಟಿ ಏರಕ್ಕ. ಸಿದ್ಧಾರೂಢ ಅಂತೀರಂತ, ಸರಿ ನೀ ಹಿಡಿಬೇಡ, ನಾ ಹಿಡಿತೀನಿ. 90 ವರ್ಷದ ಸಿದ್ಧಾರೂಢರು ಅವ್ರ ಕೈ ಹಿಡಿದು, ಸರಿ ನೀ ಹಿಡಿಬೇಡ ನಾ ಹಿಡಿತೀನಿ ಅಂತೀರಂತ. ಅವಾಗ ಮಂದಿ ಕೇಳಿದ್ರು, ಯಪ್ಪ ನೀ ಹಿಡಿದ ನಾ ಹಿಡಿದ್ರೆ ಏನಂತಾರದ, ನೀವು ಸಂಸಾರಿಕರು ಯಾವಾಗ ಹಿಡಿತೀರಿ ಯಾವಾಗ ಬಿಡ್ತೀರಿ ಅನ್ನೋದು ಭರವಸೆ ಇಲ್ಲ. ಈಗ ಏನ್ರ ಒಂದು ಫೋನ್ ಬಂದ್ರೆ ಎದ್ದು ಹೋಗ್ತೀರಿಲ್ಲ, ಸ್ವಾಮಿನೂ ಇಲ್ಲ, ಪ್ರವಚನೂ ಇಲ್ಲ, ಹುಗ್ಗಿನೂ ಇಲ್ಲ. ನಡೆದ್ರ ಅವರು, ಏ ಫೋನ್ ಬಂದವ್ರಿ, ಫೋನ್ ಬಂದ ನಾವು ಅರ್ಜೆಂಟ್ ಅಂತ ಹೋಗ್ತೀರಿ ಅಂತ. ನಿಮ್ ಭರವಸೆ ಇಲ್ಲ. ಅಪ್ಪ ಅವ್ರಪ್ಪ ನಾವು ಹಿಡಿತೇವೆ, ನಿಮ್ ಭರವಸೆ ಇಲ್ಲ, ಯಾವಾಗ ಹಿಡಿತೀರಿ ಯಾವಾಗ ಭರವಸೆ ಬರ ನಾ ನಿನ್ನ ಕೈ ಹಿಡಿದ ನೀನ್ ಕಡಿ ಮುಟ್ಸೋತಕ ನಾ ಬಿಡಂಗಿಲ್ಲ ಅಂತೀರಂತ ಸಿದ್ಧಾರೂಢರು. ನಿನಗೆ ಮೋಕ್ಷ ಕೊಡ್ತಕ್ಕ ನನ್ನ ಕೃಪಾ ಬಿಡಂಗಿಲ್ಲ ಅಂತ ಸಿದ್ಧಾರೂಢರು ಅಂತೀರಂತ. ಅದಕ್ಕೆ ಪುಣ್ಯಾತ್ಮರೇ, ಮಹಾತ್ಮರ ದಯ, ಮಹಾತ್ಮರ ಕೃಪಾ ಬಹಳ ದೊಡ್ಡದದ್ರಿ. ಅದ್ರ ಕಿಮ್ಮತ್ ಏನಪ್ಪಾ ಅಂದ್ರೆ ಪಶು ಪರಮಾತ್ಮ ಹಾಕದ್ರಿ, ಪಶು ಪರಮಾತ್ಮ ಹಾಕದ, ನರ ನಾರಾಯಣ ಆಗ್ತಾನೆ, ಧನ್ಯ ಆಗ್ತಾರ. ಅದಕ್ಕೆ ತಾವು ಭಕ್ತಿ ಎಲ್ಲಾರು ಮಾಡಬೇಕು, ನಂಬಿರಿ. ಪಿಡಿದ ನೇಮವನ್ನು ಎಡಬಿಡದೆ ಅತಿ ಛಲವನ್ನು ಬೇಡುವ ಭವ. ಎಲ್ಲರೇ ನಂಬರಿ, ಯಾವ ಸ್ವಾಮಿಗರ ನಂಬರಿ, ಯಾವ ದೇವರಿಗೆ ನಂಬರಿ, ಏನು ನಂಬರಿ. ನಂಬಿ ಕೆಟ್ಟವರುಂಟೆ ಜಗದಿ, ನಂಬದವರು ಎಂದು ಕೆಡಂಗಿಲ್ಲ. ಅಂಥ ಭಕ್ತಿ ಸಿದ್ಧಾರೂಢರು ಸಿದ್ದರಾಮೇಶ್ವರರು ನಿಮ್ಮೆಲ್ಲರಿಗೆ ದಯಪಾಲಿಸಲಿ ಅಂತ ಹೇಳ್ತಾ ನಮಸ್ಕಾರ.
ಅತ್ಯಂತ ಸುದೀರ್ಘವಾಗಿ ನಮ್ಮೆಲ್ಲರನ್ನ ಕುರಿತು ಆಶೀರ್ವಚನ ನೀಡಿದ ಪೂಜ್ಯ ಅಪ್ಪಾಜಿಯವರಿಗೆ ಅನಂತ ಅನಂತ ದೀರ್ಘದಂಡ.